মন চল নিজ নিকেতনে, সংসার বিদেশে বিদেশির বেশে ভ্রম কেন অকারণে, মন চল নিজ নিকেতনে।
ಓಂ ಶ್ರೀ ಗುರುಭ್ಯೋ ನಮಃ. VivekaVismaya ಧ್ವನಿ ತುಣುಕು ಎಪ್ಪತ್ತೊಂದು. ಹಿಂದಿನ ಧ್ವನಿಯ ತುಣುಕಿನಲ್ಲಿ ಈಗಾಗಲೇ ಗಮನಿಸ್ತಾ ಇದ್ದ ಹಾಗೆ ಸ್ವಾಮೀಜಿ ಭಾರತಾಂಬೆಯ ಪದತಲದಲ್ಲಿ ಕುಳಿತುಕೊಂಡಿದ್ದಾರೆ. ಈಗ ಸ್ವಾಮೀಜಿ ಕಣ್ಮುಂದೆ ಇರುವಂಥದ್ದು ಕೇವಲ ನಾರಾಯಣರು. ಯಾವ ನಾರಾಯಣರು? ದೀನ ನಾರಾಯಣರು, ದರಿದ್ರ ನಾರಾಯಣರು, ಹಸಿದ ನಾರಾಯಣರು, ಸಾಕ್ಷಾತ್ ನಾರಾಯಣರು. ಅವರೇ ನಾರಾಯಣರು, ಅವರೇ ಸ್ವಾಮೀಜಿ ಆಗ್ಬಿಟ್ಟಿದ್ದಾರೆ. ಈಗ ಸ್ವಾಮೀಜಿ ಒಂದು ವಿರಾಟ್ ರೂಪದಲ್ಲಿ ತಮ್ಮನ್ನು ತಾವು ಭಾವಿಸ್ಕೊಳ್ತಾ ಕನ್ಯಾಕುಮಾರಿಯಲ್ಲಿ ಧ್ಯಾನಕ್ಕೆ ಕುಳಿತಿದ್ದನ್ನು ಗಮನಿಸಬಿ. ಸ್ವಾಮೀಜಿಯ ಮನಸ್ಸಿನಲ್ಲಿ ಓಡ್ತಿರೋದು ಮತ್ತೇನೂ ಇಲ್ಲ, ಕೇವಲ ಭಾರತ ಹಾಗೂ ಭಾರತಾಂಬೆಯ ಪುತ್ರರನ್ನು ಮೇಲೆತ್ತುವುದಕ್ಕೆ ತಾವು ಏನು ಮಾಡಬೇಕು ಅನ್ನೋದನ್ನು ಯೋಚನೆ ಮಾಡ್ತಾ ಇದ್ದಾರೆ. ಈಗ ಅದರ ಮುಂದುವರೆದ ಭಾಗ. ಸ್ವಾಮೀಜಿ ಪಾಲಿಗೆ ಧರ್ಮ ಅನ್ನುವಂಥದ್ದು ಎಲ್ಲಕ್ಕಿಂತ ಎತ್ತರದಲ್ಲಿ ಉಳಿದುಕೊಂಡಿದ್ದಂತಹ ಬೇರೆಯೇ ಒಂದು ಕಾರ್ಯಕ್ಷೇತ್ರ ಆಗಿರಲಿಲ್ಲ. ಎಲ್ಲದರ ಜೊತೆಗೆ ಒಂದಾಗಿ ಎಲ್ಲವನ್ನು ತಮ್ಮೊಳಗೆ ಅಡಗಿಸಿಕೊಳ್ಳುವಂಥ ಅಪಾರ ಶಕ್ತಿ ಅವ್ರದ್ದಾಗಿತ್ತು. ಅವ್ರ ಪಾಲಿಗೆ ವೇದಗಳಿರ್ಬೋದು, ಋಷಿ ಮುನಿಗಳು, ಧ್ಯಾನ, ತಪಸ್ಸು, ಆತ್ಮದರ್ಶನ, ಜನ, ಅವರ ಬದುಕು, ಅವರ ಆಶೋತ್ತರಗಳು, ಅವರ ನೋವು ನಲಿವುಗಳು, ಇದೆಲ್ಲವೂ ಕೂಡ ಧರ್ಮದ ವಿರಾಟ ವದನದಲ್ಲಿ ಅಡಗಿರುವಂಥದ್ದು. ದೀನ ದಲಿತರ ಕಣ್ಣೀರನ್ನು ಒರೆಸದಂಥ ಧರ್ಮ ಅಂತಹ ಒಣಗಿದ ತೃಣಕ್ಕೆ ಸಮಾನ ಅಂತ ಸ್ವಾಮೀಜಿಗೆ ಅನ್ನಿಸ್ತಿದೆ. ಹೌದು ಹೌದು, ನಿಜಕ್ಕೂ ಕೂಡ ಅವರು ಕನ್ಯಾಕುಮಾರಿಯ ಶಿಲೆಯ ಮೇಲೆ ಕುಳಿತುಕೊಂಡು ಆ ಮಹಾಮುಹೂರ್ತದಲ್ಲೇ ದೇಶಭಕ್ತ ಸಂತರಾದರು. ಅದೇ ಸಂತ ದೇಶಭಕ್ತರಾದರು ಅಂತ ಕೂಡ ಹೇಳ್ಬೋದು. ಹೀಗೆ ಕನ್ಯಾಕುಮಾರಿಯ ಆ ಶಿಲೆಯ ಮೇಲೆ ಮಾಡಿದಂತಹ ಧ್ಯಾನದ ಕಾಲದಲ್ಲಿ ಸ್ವಾಮೀಜಿಗೆ ತಾವು ಅಮೆರಿಕಕ್ಕೆ ಹೋಗಬೇಕು ಅನ್ನುವಂತಹ ಸಂಗತಿ ಖಚಿತವಾಗಿದ್ದು, ದೈವಿ ಆದೇಶದ ಮೇಲೆ ಎಲ್ಲವೂ ಕೂಡ ದೃಢವಾಗೋದಕ್ಕೆ ಪ್ರಾರಂಭಿಸಿತು. ಸ್ವಪ್ರತಿಷ್ಠೆಯಿಂದ ಮೆರಿತಾ ಇರುವಂತಹ ಪಾಶ್ಚಾತ್ಯ ದೇಶಗಳ ತಲೆಯನ್ನ ಪ್ರಾಚೀನ ಋಷಿಮುನಿಗಳ ಮಹತ್ತರ ಅನುಭವಪೂರ್ಣ ಸಂದೇಶದ ಮುಂದೆ ನಮ್ರಗೊಳಿಸಿ ಭಾಗಿಸುವುದು ಅವ್ರಿಗಾಗಿತ್ತು ಅವರ ಮಹಾಕಾರ್ಯ.
ಯಾರು ಅಥವಾ ಯಾವ ತಮ್ಮ ಜನಾಂಗದ ಪರಮ ಆದರ್ಶದ ಸಾಧನೆಗೆ ಭಾರತದ ಸನ್ಯಾಸಿಗಳು ಕತ್ತಿಯಲಗಿನ ಪಥದ ಮೇಲೆ ನಡೆದುಕೊಂಡು ಹಗಲು ಇರುಳು ಶ್ರಮಿಸ್ತಾರೋ ಅಂಥ ಆದರ್ಶವನ್ನ ಪಾಶ್ಚಾತ್ಯ ದೇಶದ ಮುಂದೆ ಸರಿಯಾಗಿ ಅದನ್ನು ಇಡಬೇಕಾಗಿತ್ತು. ಅದನ್ನು ಭವ್ಯ ನಿಲುವಿನಲ್ಲಿ ಮೆರೆಸೋದು ಸ್ವಾಮೀಜಿಯ ಉದ್ದೇಶ ಆಗಿತ್ತು. ಸಮಸ್ತ ಭಾರತವನ್ನೇ ಬೆಳಗಬಲ್ಲಂತಹ ಭವ್ಯ ಜ್ಯೋತಿಯನ್ನ ಮುಗಿಲೆತ್ತರಕ್ಕೆ ಎತ್ತಿ ಹಿಡಿಯುವಂತಹ ಅವರ ಮಹಾಸಂಕಲ್ಪ. ನಿರ್ವಿಕಲ್ಪ ಸಮಾಧಿಯ ಸುಖವನ್ನು ತೊರೆದು ಸಹ ಜನರ ಸೌಭಾಗ್ಯದ ಸಾಧನೆಗೆ ಶ್ರಮಿಸೋದರಲ್ಲೇ ಅವರಿಗೆ ಮಹಾತೃಪ್ತಿ. ಹೀಗೆ ಶ್ರೀರಾಮಕೃಷ್ಣರ ಚೇತನ ಜ್ಯೋತಿ ನರೇಂದ್ರ ಮುನಿಯನ್ನ ಕೊಸರಾಡೋದಕ್ಕೂ ಕೂಡ ಎಡೆಗೊಡ್ದಲೇ ತನ್ನ ಭೀಮ ಬಂಧನದಲ್ಲಿ ಬಿಗಿ ಹಿಡಿದುಕೊಂಡು ಜಗದ ಕಡೆಗೆ, ಜಗದ ಜನರ ಕಡೆಗೆ, ಜನರ ಶ್ರೇಯಸ್ಸಿನ ಕಡೆಗೆ, ಶ್ರೇಯಸ್ಸಿನ ಸಾಧನೆಯ ಕಡೆಗೆ, ಹೀಗೆ ಅವರೆಲ್ಲ ಕಾರ್ಯದ ಕಡೆಗೆ ಅತಿ ವೇಗದಿಂದ ಎಳೆದು ತರ್ತಾ ಇದೆ. ಆ ಚೇತನ ಜ್ಯೋತಿ ಸ್ವಾಮೀಜಿಯನ್ನ ನಡೆಸ್ತಾ ಇದೆಯೇನೋ, ನಡೆದು ನುಡಿಸ್ತಾ ಇದೆಯೇನೋ, ನುಡಿಯೋದನ್ನು ಹೊರತು ಮತ್ತೇನನ್ನೂ ಮಾಡೋದಕ್ಕೆ ಸಾಧ್ಯ ಇಲ್ಲ. ಕೀಲಿ ಕೈ ಈಗಾಗಲೇ ಹಿಂದೆ ನೋಡಿರೋ ಹಾಗೆ ಶ್ರೀರಾಮಕೃಷ್ಣರು ಸ್ವಾಮಿ ವಿವೇಕಾನಂದರನ್ನ ನೋಡಿ ಹೇಳ್ತಾರೆ, ನೀನು ಈಗ ಯಾವ ಸಾಧನೆಯನ್ನ, ಯಾವ ನಿರ್ವಿಕಲ್ಪ ಸಮಾಧಿಯನ್ನ ಕೇಳ್ತಿದ್ಯಪ್ಪ, ಅದರ ಕೀಲಿ ಕೈ ನನ್ನ ಹತ್ರ ಇರತ್ತೆ. ಮೊದಲು ಭಾರತದ ಸೇವೆಯನ್ನು ಮಾಡು, ನಂತರ ನನಗೆ ಗೊತ್ತಿದೆ ಯಾವಾಗ ಆ ಕೀಯಿಂದ ನಿನ್ನ ಮುಕ್ತಿ ಅನ್ನುವಂಥದ್ದನ್ನು ಓಪನ್ ಮಾಡಬೇಕು ಅಂತ. ಕೀಲಿ ಕೈ ಸ್ವಾಮೀಜಿ ಹತ್ರ ಇಲ್ವಲ್ಲ. ಆ ಪವಿತ್ರ ಶಿಲೆಯ ಮೇಲೆ ಒಂದಲ್ಲ ಎರಡಲ್ಲ ಮೂರು ದಿನ ಸ್ವಾಮೀಜಿ ಹೀಗೆ ನಿರಂತರವಾಗಿ ಕುಳಿತುಕೊಂಡ್ಬಿಟ್ಟು ಸಾಧನೆಯನ್ನು ಮಾಡ್ತಿದ್ದಾರೆ. ಸ್ವಾಮೀಜಿ ಅವರು ಕನ್ಯಾಕುಮಾರಿಗೆ ಬಂದಾಗ್ಲಿಂದೂ ಕೂಡ ಆ ಊರಿನಲ್ಲಿದ್ದಂತಹ ಸದಾಶಿಲ್ಲಂ ಸದಾಶಿವಂ ಪಿಳ್ಳೈ ಅನ್ನುವಂಥವರು ಸ್ವಾಮೀಜಿಯ ವ್ಯಕ್ತಿತ್ವದಿಂದ ಆಕರ್ಷಿತರಾಗಿ ಅವರ ನಡೆ ನುಡಿ ಎಲ್ಲದನ್ನ ಗಮನಿಸ್ತಿದ್ರು. ಅವರು ಸಮುದ್ರದ ಮಧ್ಯದ ಬಂಡೆಯೆಡೆಗೆ ಈಜ್ಕೊಂಡು ಹೋಗಿದ್ದನ್ನ ಪಿಳ್ಳೈಯವರು ಗಮನಿಸಿದ್ರು. ಅವರು ಧ್ಯಾನ ಮಾಡ್ತಾ ಇದ್ದದ್ದನ್ನ ಕಣ್ಣಾರೆ ಕಂಡಂತಹ ಮತ್ತೊಬ್ಬರು ಅಂತ ಹೇಳಿದ್ರೆ ರಾಮಸುಬ್ಬ ರಾಮಸುಬ್ಬ ಅಯ್ಯರ್ ಅನ್ನುವಂಥವ್ರು. ಮೊದಲನೇ ದಿನ ಸಂಜೆ ಆದರೂ ಸ್ವಾಮೀಜಿ ಹಿಂದಿರುಗ್ದಲೇ ಇದ್ದಾಗ ಪಿಳ್ಳೈಯವರಿಗೆ ಕಳವಳ ಆಯಿತು. ಮಾರನೇ ದಿನ ಬೆಳಗ್ಗೆ ಅವರು ಸ್ವಾಮೀಜಿಗೆ ಆಹಾರ ತೆಗೆದುಕೊಂಡು ದೋಣಿಯಲ್ಲಿ ಆ ಬಂಡೆ ಹತ್ರ ಹೋದರು. ಅಲ್ಲಿಗೆ ಹೋಗಿ ನೋಡ್ತಾರೆ, ಸ್ವಾಮೀಜಿ ಧ್ಯಾನಸ್ಥರಾಗಿ ಕುಳಿತುಕೊಂಡ್ಬಿಟ್ಟಿದ್ದಾರೆ. ಅವರನ್ನು ಹಿಂದಿರುಗಿ ಬರುವ ಹಾಗೆ ಕೇಳಿಕೊಂಡ್ರು. ಆದರೆ ಸ್ವಾಮೀಜಿ ನಿರಾಕರಿಸಿದ್ರು. ತಾವು ತಂದಿದ್ದ ಆಹಾರವನ್ನಾದರೂ ಸ್ವೀಕಾರ ಮಾಡಬೇಕು ಅಂತ ಕೇಳಿಕೊಂಡಾಗ ಸ್ವಾಮೀಜಿಯವರು ಹೇಳ್ತಾರೆ, ನೋಡಿ ನೋಡಿ, ದಯವಿಟ್ಟು ನನಗೀಗ ತೊಂದರೆ ಕೊಡಬೇಡಿ. ಬೇಕಾದರೆ ನೀವು ತಂದಿರುವಂತಹ ಆ ಹಾಲು ಹಣ್ಣನ್ನು ಅಲ್ಲೇ ಯಾವುದಾದ್ರೂ ಜಾಗದಲ್ಲಿಡಿ, ಅದನ್ನು ನಾನು ತೆಗೆದುಕೊಳ್ತೇನೆ, ನನಗೆ ಬೇಕಾದಾಗ ನಾನು ತೆಗೆದುಕೊಳ್ತೇನೆ ಅಂತ ಉತ್ತರ ಕೊಟ್ಟರು ಸ್ವಾಮೀಜಿ.
ಬೇಕಾದರೆ ಅಂತ ಹೇಳ್ತಾ ಇದ್ದಾರೆ, ನನಗೆ ಬೇಕಾದಾಗ ತೆಗೆದುಕೊಳ್ತೇನೆ ಅಂತ ಹೇಳ್ತಿದ್ದಾರೆ. ಬಳಿಕ ಬಂದ ಊಟ ತಿಂಡಿಯನ್ನ ಕೂಡ ಅದರ ಕಡೆಗೂ ಕೂಡ ಗಮನ ಕೊಡದಲೆ ಕೊಡಬೇಕು ಕೊಡದಲ್ಲೇ ಇರಬೇಕು ಅನ್ನೋದಾದರೆ ಸ್ವಾಮೀಜಿಯ ಮನಸ್ಸು ಭಾರತದ ಹಿತಚಿಂತನೆಯಲ್ಲಿ ಅದೆಷ್ಟು ತನ್ಮಯಗೊಂಡಿದ್ದಿರಬೇಕು. ಆದರೆ ಯಾವ ಊಟ ವಸತಿಯ ವ್ಯವಸ್ಥೆಯೂ ಕೂಡ ಇಲ್ದಲೆ ಅವ್ರು ಅಲ್ಲಿ ಹೇಗೆ ಇದ್ದಿರಬಹುದು? ಶಿಲೆಯನ್ನೇ ಹಾಸಿಗೆಯನ್ನಾಗಿಸ್ಕೊಂಡಂತಹವರು, ಆಕಾಶವನ್ನೇ ಹೊದಿಗೆಯನ್ನಾಗಿಸ್ಕೊಂಡಂಥವರು ರಾತ್ರಿಯನ್ನ ಅದು ಹೇಗೆ ಕಳೆದಿರ್ಬೋದು? ಅಥವಾ ಹಗಲಿರುಳು ಅಂದಲೇ ನಿರಂತರವಾಗಿ ಧ್ಯಾನಲೀನರಾಗಿಯೇ ಕುಳಿತಿದ್ದಿರಬಹುದೇನೋ? ಸ್ವಾಮೀಜಿನೇ ಬರೆಯುವಂತಹ ಸನ್ಯಾಸಿ ರೀತಿಯಲ್ಲಿ ಬರುತ್ತಲ್ಲ, ಗಗನವೇ ಮನೆ ಹಸುರೆ ಹಾಸಿಗೆ ಮನೆಯು ಸಾಲುವುದೇ ಚಾಗಿಗೆ, ಹಸಿಯೋ ಬಿಸಿಯೋ ಬಿದಿಯೋ ಕೊಟ್ಟ ಆಹಾರ ಅನ್ನವು ಯೋಗಿಗೆ, ಏನು ತಿಂದರೆ ಏನು ಕುಡಿದರೆ ಏನು ಆತ್ಮಕ್ಕೆ ಕೊರತೆಯೇ ಅನ್ನೋ ಹಾಗೆ ಸ್ವಾಮೀಜಿ ಗಗನವನ್ನೇ ತಮ್ಮ ಶೆಲ್ಟರನ್ನಾಗಿ ಅಂದರೆ ತಮ್ಮ ಸೂರನ್ನಾಗಿ ಮಾಡ್ಕೊಂಡ್ಬಿಟ್ಟಿದ್ದಾರೆ. ನಾಲ್ಕನೇ ದಿನ ಸದಾಶಿವಂ ಪಿಳ್ಳೈ ಹಾಗೆ ಇತರ ಕೆಲವರು ಕಂ ಕಟಮಾರನ್ ಅನ್ನುವಂಥವನ ಅಂತ ಅಂತ ಕರೆಯಲ್ಪಡುವಂತಹ ದೋಣಿಯಲ್ಲಿ ಹೋಗಿ ಸ್ವಾಮೀಜಿಯನ್ನ ಕರೆದುಕೊಂಡು ಬಂದರು. ತೀರಕ್ಕೆ ಹಿಂದಿರುಗಿ ಬಂದಾಗ ಹಲವಾರು ಜನ ಸ್ವಾಮೀಜಿಯನ್ನ ಮುತ್ತುಕೊಂಡು ಬಗೆ ಬಗೆಯ ಪ್ರಶ್ನೆಗಳನ್ನ ಕೇಳ್ತಿದ್ರು. ತಾವು ಶ್ರೀರಾಮಕೃಷ್ಣ ಪರಮಹಂಸರ ಶಿಷ್ಯರು, ಹಾಗೆ ಅವ್ರ ಬಗ್ಗೆ ಇಡೀ ಜಗತ್ತೇ ಶೀಘ್ರದಲ್ಲೇ ಅರ್ಥ ಮಾಡ್ಕೊಳ್ಳೋದಕ್ಕಿದೆ ಅಂತ ಉತ್ತರ ಕೊಟ್ಟರು ಸ್ವಾಮೀಜಿ. ಅವರ ಈ ತಪಸ್ಸಿನ ಉದ್ದೇಶ ಆದರೂ ಏನೋ, ಅವ್ರಿಗಾದಂತಹ ಅನುಭವ ಆದರೂ ಎಂಥದ್ದು ಅಂತ ಜನ ಕೇಳಿದಾಗ ಸ್ವಾಮೀಜಿ ಹೇಳ್ತಿದ್ರು, ನಾನು ಯಾವ ಒಂದು ಉದ್ದೇಶದಿಂದ ಹಲವಾರು ವರ್ಷಗಳ ಕಾಲ ಅಲ್ದಾಡಿದ್ನೋ, ಯಾವ ಉದ್ದೇಶ ಸಿದ್ಧಿಗಾಗಿ ಚಿಂತಿಸ್ತಾ ಇದ್ದೇನೋ ಅದು ಇವತ್ತು ಇಲ್ಲಿಗೆ ನೆರವೇರ್ತು ಅಂತಷ್ಟೇ ಹೇಳಿ ಸುಮ್ಮನಾಗ್ಬಿಟ್ರು. ಮುಂದಿನದನ್ನ ಮುಂದಿನ ಧ್ವನಿಯ ತುಣುಕಿನಲ್ಲಿ ಗಮನಿಸೋಣ. ಜಯರಾಮಕೃಷ್ಣ.